Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನ್ನ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ಗೊತ್ತಿರುತ್ತೆ, ನಾನು ಊರಿಗೆ ಹೋದಾಗ ಕಂಪಲ್ಸರಿ ಹೋಗಿ ಬರುವಂಥ ದೇವಸ್ಥಾನ ಅದು. ಈ ದೇವಸ್ಥಾನ ನಮ್ಮ ಮನೆಯಿಂದ ಒಂದು 5 ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಆರಾಮಾಗಿ ಹೋಗ್ಬೋದು, ಟೂ ವೀಲರಲ್ಲೂ ಹೋಗ್ಬೋದು ಅಥವಾ ಫೋರ್ ವೀಲರಲ್ಲೂ ಹೋಗ್ಬೋದು. ರೋಡ್ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಹಾಗೆ ಆ ಕಡೆಯಿಂದ ಒಂದು ಬ್ರಿಡ್ಜ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಶರಾವತಿ ನದಿಗೆ ಒಂದು ಬ್ರಿಡ್ಜ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಬ್ರಿಡ್ಜ್ ರೆಡಿ ಆಗಿದೆ, ಆದರೆ ಇನ್ನೂ ಓಪನಿಂಗ್ ಆಗಿಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಯಾರಾದರೂ ಹೋಗಬೇಕಂದ್ರೆ ಬನ್ನಿ ಈ ದೇವಸ್ಥಾನಕ್ಕೆ, ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇವತ್ತು ದೇವಸ್ಥಾನಕ್ಕೆ ನಾನು, ನಮ್ಮ ಯಜಮಾನರು, ನನ್ನ ಮಕ್ಕಳು, ಹಾಗೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗಳು, ಇಷ್ಟು ಜನ ಹೋಗ್ತಾ ಇದ್ದಿದ್ದು. ವಿಶೇಷ ಏನೂ ಇಲ್ಲ, ನಾನು ಯಾವಾಗಲೂ ಬಂದ್ರೇನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೆ, ಹಾಗಾಗಿ ಈ ಸಲ ಬಂದಿದ್ದು. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ತುಂಬ ಹಳೆಯ, ಅಂದರೆ ಈ ಜೈನರು ಬುದ್ಧರು ಇದ್ದಿದ್ದ ಈಶ್ವರ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ತುಂಬ ಹಳೆಯದು ದೇವಸ್ಥಾನ, ಹಾಗೆ ತುಂಬ ವಿಶೇಷ ಕೂಡ ಆ ದೇವಸ್ಥಾನ. ಅಲ್ಲಿ ನಾಗರ ಕೆರೆ ಅಂತ ಇದೆ. ನಾಗರ ಕಲ್ಲನ್ನು ಹರಕೆ ಮಾಡಿಕೊಂಡು ಆ ಕೆರೆಯಲ್ಲಿ ಹಾಕಿದರೆ ಮಕ್ಕಳಾಗದೇ ಇರೋರಿಗೆಲ್ಲ ಮಕ್ಕಳಾಗುತ್ತೆ ಅನ್ನೋದು ಒಂದು ರೂಢಿಯಲ್ಲಿದೆ. ತುಂಬ ಜನ ಆ ಥರ ಮಾಡ್ತಾಯಿದ್ರು, ಆದರೆ ಇವಾಗ ಜಾಸ್ತಿ ಆ ಥರ ಏನು ಮಾಡಲ್ಲ. ಮುಂಚೆ ಎಲ್ಲ ಅದೇ ಥರ ನಡ್ಕೊಂಡು ಬರ್ತಾಯಿದ್ರು. ಇನ್ನೇನು ನಾವು ದೇವಸ್ಥಾನ ಹತ್ತಿರ ಬಂದ್ವಿ. ಈ ದೇವಸ್ಥಾನ ಅಕ್ಕಪಕ್ಕದಲ್ಲಿ ತುಂಬ ಮನೆಗಳಿರೋದ್ರಿಂದ ರೋಡ್ ಸ್ವಲ್ಪ ತುಂಬ ಚಿಕ್ಕದಾಗಿದೆ. ಹಾಗಾಗಿ ಆಚೆ ಕಡೆ ಶರಾವತಿ ನದಿಗೆ ಬ್ರಿಡ್ಜ್ ನಿರ್ಮಾಣ ಆಗಿದೆ, ಅಂದರೆ ಬ್ರಿಡ್ಜ್ ಕಂಪ್ಲೀಟಾಗಿ ಆಗಿದೆ, ಇನ್ನೂ ಓಪನಿಂಗ್ ಮಾಡಿಲ್ಲ. ಯಾಕಂದರೆ ಫೋರ್ ವೀಲರೆಲ್ಲ ಬಂದರೆ ಈ ಕಡೆ ಪಾಸಿಂಗ್ ಮಾಡೋದಕ್ಕೆ ಜಾಗ ಸಾಕಾಗಲ್ಲ, ಅಂದರೆ ಒಂದು ಗಾಡಿ ಇದ್ದರೆ ಇನ್ನೊಂದು ಗಾಡಿ ಪಾಸ್ ಆಗಲ್ಲ. ಅದಕ್ಕೆ ಬ್ರಿಡ್ಜ್ ಮೇಲೇ ತುಂಬ ಜನ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ ಬರ್ತಾರೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ, ಅಂದರೆ ತೇರು ಎಳೀತಾರೆ, ರಥನ ಎಳೀತಾರೆ. ದೇವಸ್ಥಾನ ಮುಂಚೆ ಸ್ವಲ್ಪ ಚಿಕ್ಕದಾಗಿತ್ತು, ಇವಾಗ ಮೇಲ್ಗಡೆ ಎಲ್ಲ ನೀಟಾಗಿ ಕ್ಲೀನಾಗಿ ಸೀಟ್ಗಳನ್ನ ಹಾಕಿಬಿಟ್ಟು ದೊಡ್ಡದಾಗಿ ಮಾಡಿದ್ದಾರೆ. ವರ್ಷಕ್ಕೊಮ್ಮೆ ಈ ರಥನ ಎಳೀತಾರೆ. ಈ ರಥದಲ್ಲಿ ದೇವ್ರನ್ನ ಕೂರಿಸ್ಬಿಟ್ಟು ಜಾತ್ರೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದು ಡಿಸೆಂಬರ್ ಟೈಮಲ್ಲೇ ನಡೆಯುತ್ತೆ. ಹಾಗೆ ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ ಸ್ನೇಹಿತರೆ. ಹೊರಗಡೆ ಕೂಡ ಎಷ್ಟು ವಿಶಾಲವಾದ ಜಾಗ ಇದೆ ನೋಡಿ, ಒಳಗಡೆನೂ ಅಷ್ಟೇ. ಮದುವೆಗಳನ್ನೆಲ್ಲ ಮಾಡ್ತಾಯಿದ್ರು ಮುಂಚೆ, ಇವಾಗ ಮದುವೆ ಏನಾದರೂ ಇದ್ದರೆ ಹೊರಗಡೆ ವರಾಂಡದಲ್ಲೇ ಮದುವೆಗಳು ಮಾಡ್ತಾರೆ.
ಈ ದೇವಸ್ಥಾನಕ್ಕೆ ಹರಕೆ ಕಟ್ಕೊಂಡ್ರೆ ಏನಾದರೂ ನಡಿಬೇಕಂತ ಹರಕೆ ಕಟ್ಕೊಳ್ಳೋದಾದರೆ ಹೂವಿನ ಅಲಂಕಾರದ ಹರಕೆ ಅಥವಾ ತುಳಸಿ ಎಲೆ ಮಾಲೆ ಮಾಡಿಬಿಟ್ಟು ಒಪ್ಪಿಸ್ತೀನಿ ಅಂತ ಹರಕೆ ಕಟ್ಕೊಂಡ್ರೆ ನಿಜವಾಗ್ಲೂ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ. ಈ ದೇವಸ್ಥಾನದ ಹೆಸರು ಗೇರ್ಸೊಪ್ಪ ಸೀಮಾ ಮುಖ್ಯಪ್ರಾಣ ದೇವಸ್ಥಾನ ಅಂತ, ಶರಾವತಿ ತೀರವಾಸ ಅಂತಲೂ ಕರೀತಾರೆ. ಈ ದೇವಸ್ಥಾನ ಇರೋದು ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪದಲ್ಲಿ. ಇಲ್ಲಿ ಈ ದೇವಸ್ಥಾನಕ್ಕೆ ಪೂಜೆಗಳು ಮಾಡೋದಕ್ಕೆ ಅಥವಾ ಹರಕೆಗಳು ತೀರಿಸೋದಕ್ಕೆ ಶಿವಮೊಗ್ಗ, ಭದ್ರಾವತಿ, ಸಾಗರ ಆ ಕಡೆಯಿಂದನೂ ತುಂಬ ಜನಗಳು ಬರ್ತಾರೆ. ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪಕ್ಕೆ ಬಂದು ಅಲ್ಲಿಂದ ಯಾರು ಕೇಳಿದ್ರೂ ನಿಮಗೆ ಅಡ್ರೆಸ್ ತೋರಿಸ್ತಾರೆ. ಅಥವಾ ಅಲ್ಲಿ ಬ್ರಿಡ್ಜ್ ಕೂಡ ಆಗಿದೆ, ಬ್ರಿಡ್ಜಲ್ಲಿನೂ ಬರ್ಬೋದು. ದೇವಸ್ಥಾನದ ಮುಂದೆಗಡೆನೆ ಕರೆಕ್ಟಾಗಿ ದೇವಸ್ಥಾನದ ಎದುರಿಗೇನೆ ಶರಾವತಿ ನದಿ ಹರಿತಾ ಇರೋದು. ಅಲ್ಲಿ ಕೂಡ ದೋಣಿ ಅಥವಾ ಬೋಟ್ ವ್ಯವಸ್ಥೆ ಇದೆ ಆ ಕಡೆಯಿಂದ ಈ ಕಡೆ ದಾಟೋದಕ್ಕೆ. ತುಂಬ ಜನ ಈ ಹೊನ್ನಾವರ ಕಡೆ ಎಲ್ಲ ಟ್ರಿಪ್ಪಿಗೆ ಬರ್ತಾ ಇರ್ತೀರ, ಅಂಥವರು ಈ ದೇವಸ್ಥಾನಕ್ಕೆ ಒಂದ್ಸಲ ಬಂದು ಹೋಗಿ. ತುಂಬ ಚೆನ್ನಾಗಿರುವಂಥ ದೇವಸ್ಥಾನ ಇದು, ಆಂಜನೇಯನ ದೇವಸ್ಥಾನ. ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ನೀವೇನು ಬೇಡ್ಕೊಂಡ್ರು ಈಡೇರಿಸ್ತಾರೆ ಈ ದೇವರು. ದೇವಸ್ಥಾನಕ್ಕೆ ಎದುರಿಗೆ ಶರಾವತಿ ನದಿ ಹರಿತಾ ಇದೆ, ತುಂಬ ಆಳ ಇದೆ, ಸ್ವಲ್ಪ ಡೇಂಜರ್ ಕೂಡ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.